Sir, Ford Mustang.
Sir, GT Ford Mustang ಇದು. ಸಿಂಗಲ್ ಓನರ್, 2016 ಮಾಡಲ್ ಇದು. ಓನ್ಲಿ 30,000 ರನ್ನಿಂಗ್ ಆಗಿದೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಕಂಪ್ನಿ ಮ್ಯಾಗ್ ವೀಲ್ ಇದೆ. ಇಂಟೀರಿಯರ್ ಕೂಡ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫಾಗ್ ಲೈಟ್ಸ್ ಎಲ್ಲ ತುಂಬಾ ಇದೆ.
ಓಕೆ.
ಆಮೇಲೆ ಜೆನ್ಯೂನ್ ಆಗಿದೆ ಗಾಡಿ ಇದು. ಇಂಟೀರಿಯರ್ ಕೂಡ ನೀವು ನೋಡ್ಬೋದು, ಪ್ಯೂರ್ ಲೆದರ್ ಸೀಟ್ಸ್ ಇದೆ ಸರ್.
ತುಂಬಾ ಲಕ್ಸುರಿ ಆಗಿದೆಲ್ಲ ಸರ್ ಒಳಗಡೆ?
ಲಕ್ಸುರಿ ಗಾಡಿ ಸರ್ ಇದು. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಇದೆ ಇದರಲ್ಲಿ.
ಓಕೆ ಸರ್, ಎಷ್ಟನೇ ಓನರ್ ಸರ್ ಇದು?
ಸರ್, ಸಿಂಗಲ್ ಓನರ್ ಇದು.
Single owner.
Showroom recorded vehicle sir ಇದು.
ಓಕೆ ಸರ್, ಏನ್ ಕಾಸ್ಟಿಂಗ್ ಸರ್?
ಸರ್, 77 ಲ್ಯಾಕ್ಸ್ ಹೇಳ್ತಾ ಇದ್ದಾರೆ.
ಓಕೆ.
ನಿಮ್ ವಿಡಿಯೋ ಮುಖಾಂತರ ಬಂದ್ರೆ negotiable, on table ₹2 lakhs discount ಮಾಡ್ಕೊಡ್ತೀನಿ ಸರ್.
ಅಂದ್ರೆ 75 ಆಗುತ್ತೆ.
75 ಆಗುತ್ತೆ ಸರ್.
ಸರ್, ಲೋನ್ ಆಗುತ್ತೆ ಸರ್ ಇದಕ್ಕೆ?
ಸರ್, ಲೋನ್ ಆಗುತ್ತೆ ಸರ್. 35 ಲ್ಯಾಕ್ಸ್ ಗಿಂತ ಲೋನ್ ಮಾಡ್ಕೊಡ್ತೀನಿ sir.
Hi, Mysore All In One Vlogs ಗೆ ಸ್ವಾಗತ. ನಾನು ನಿಮ್ ನವೀನ್ ಕುಮಾರ್ ಮಾತಾಡ್ತಾ ಇದ್ದೀನಿ, ಕನ್ನಡದ ಹುಡುಗ. ಇವತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. Pre owned cars car nation ಬಂದಿದ್ದೀನಿ. ಇಲ್ಲಿ ಮಾಲೀಕರಾದ ಅವರಿಗೆ ಭೇಟಿ ಮಾಡಿಸ್ತೀನಿ. ಅವರೆಲ್ಲ ಪ್ರತಿಯೊಂದು ಕಾರ್ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ತಾರೆ. Sir, welcome to our channel sir. Sir, ನಿಮ್ಮ ಹೆಸರು ಸರ್?
Welcome, welcome. Javed Khan.
Javed Khan. ನಿಮ್ಮ Car Nation ಲೊಕೇಶನ್ ಎಲ್ಲಿ ಬರುತ್ತೆ sir?
Mysuru.
Okay
Mysuru, Bombu Bazar, Sayyaji Rao Road, Mysuru, Near highway sir.
okay near highway circle. Okay, ಎಷ್ಟು ಗಾಡಿಗಳಿದೆ ಸರ್?
ನಮ್ಮ ಹತ್ರ 50ರಿಂದ 70 ಗಾಡಿ ಇದೆ.
70 ಗಾಡಿ ಇದೆ. ಒಂದೊಂದು ಗಾಡಿ ಬಗ್ಗೆ ಮಾಹಿತಿ ಕೊಡಿ ಸರ್.
ಕೊಡ್ತೀವಿ. ನಮ್ಮ ಹುಡುಗ ಇದನ್ನ ಅವ್ನು ಹೇಳ್ಕೊಡ್ತಾನೆ ಎಲ್ಲ.
Okay sir, Apple shape Swift ಇದೆ, ಹೇಳಿ ಸರ್.
ಸರ್, ಇದು ಸ್ವಿಫ್ಟ್ ಬಂದು 21 ಮಾಡಲು, ಸಿಂಗಲ್ ಓನರ್, 22,000 ರನ್ನಿಂಗ್ ಆಗಿದೆ. Showroom recorded, genuine vehicle, brand new tyre ಇದೆ ಸರ್.
ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್? ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ?
22,000 ರನ್ನಿಂಗ್ ಆಗಿದೆ sir.
Okay, VXI mid variant, single owner, ಏಕ ಮಾಲೀಕ ಅಂತ ಎಲ್ಲ ಬರ್ತದೆ.
Mid variant, single owner sir. ನೀವು ಟೈರ್ ಕೂಡ ನೋಡ್ಬೋದು, ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಎಕ್ಸ್ಪೆನ್ಸಿವ್. ಒಳಗಡೆ ಇಂಟೀರಿಯರ್ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ.
ಓಕೆ,
ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್. ಮೈಲೇಜ್ ಕೂಡ 20 ಬರುತ್ತೆ.
20+ ಬರುತ್ತೆ. ಸರ್, ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್, ಲೋನ್ಗೆ ಬರೀ 1 ಲ್ಯಾಕ್ ರುಪೀಸ್ ತಗೊಂಡ್ರೆ ಸಾಕು ಸರ್. ಅವ್ರು ಡೌನ್ ಪೇಮೆಂಟ್ ಸಾಕು.
1 ಲಕ್ಷ ಡೌನ್ ಪೇಮೆಂಟ್ ತಂದ್ರೆ ಗಾಡಿ ತಗೊಂಡು ಹೋಗ್ಬೋದು.
6.25 ಲಕ್ಷ ಕೊಟ್ರೆ 6.25 ಲಕ್ಷ ಲೋನ್ ಆಗುತ್ತೆ. 1 ಲಕ್ಷಕ್ಕೆ ಡೌನ್ ಪೇಮೆಂಟ್ಗೆ ಗಾಡಿ ಕೊಡ್ತೀವಿ ಸರ್.
WR ಇದೆ, ಹೇಳಿ sir.
Sir, 2017, second owner ಗಾಡಿ, ತುಂಬ ಫುಲ್ ಟಾಪ್ ಎಂಡ್, ಸನ್ ರೂಫ್ ಇದೆ, ಬಟನ್ ಸ್ಟಾರ್ಟ್, ಪುಷ್ ಬಟನ್ ಇದೆ. 50,000 ರನ್ನಿಂಗ್ ಆಗಿದೆ. ಕಸ್ಟಮರ್ ಬರೀ 2 ಲ್ಯಾಕ್ಸ್ ತಗೊಂಡ್ಬಂದ್ರೆ ಸಾಕು ಸರ್. ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, 5 ಲ್ಯಾಕ್ಸ್ ಲೋನ್ ಆಗುತ್ತೆ.
5 ಲ್ಯಾಕ್ಸ್ ಲೋನ್ ಆಗುತ್ತೆ ಸರ್?
ಹೌದು ಸರ್, ಖಂಡಿತ 5 ಲ್ಯಾಕ್ಸ್ ಲೋನ್ ಆಗುತ್ತೆ ಸರ್. ಇಂಟೀರಿಯರ್ ಕೂಡ ನೋಡ್ಬೋದು ಇದ್ರದ್ದು. ತುಂಬಾ ಎಕ್ಸ್ಪೆನ್ಸಿವ್ ಇದೆ, ತುಂಬಾ ನೀಟ್ ಆಗಿದೆ.
ತುಂಬಾ ನೀಟಾಗಿದೆ. ಓಕೆ,
ಆಮೇಲೆ 50,000 ರೆಕಾರ್ಡ್ ಇದೆ.
Showroom record sir?
Showroom recorded genuine vehicle sir.
ಎಷ್ಟು ಕಿಲೋಮೀಟರ್ ಡ್ರಿವನ್ ಅಂತ ಹೇಳಿದ್ರಿ sir?
50,000 sir. Full top end ಇದು.
ಓಕೆ, ವಿತ್ ಸನ್ರೂಫ್ ಬರುತ್ತೆ.
ಸನ್ರೂಫ್ ಕೂಡ ಇದೆ ಇದರಲ್ಲಿ. ಪುಷ್ ಬಟನ್ ಸರ್ ಗಾಡಿ ಇದು.
Push button start.
Mag wheel, company mag wheel ಇದೆ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಓಕೆ,
ಎಲ್ಲ ಕೂಡ ನೋಡ್ಬೋದು ನೀವು. ನಿಮ್ ವಿಡಿಯೋ ಮುಖಾಂತರ ಬಂದ್ರೆ 675ಗೆ ನಾನು ಗಾಡಿ ಕೊಡ್ತೀನಿ ಸರ್.
675 ಆಗುತ್ತೆ ಗಾಡಿ ಫೈನಲ್.
ಹೌದು ಸರ್.
ಸರ್, ಇಲ್ಲೊಂದು ರೇಂಜ್ ರೋವರ್ ಇದೆಯಲ್ಲ, ಹೇಳಿ ಸರ್.
ಸರ್, ಇದು ರೇಂಜ್ ರೋವರ್ ಇವೋಕ್ ಅದು.
ಓಕೆ.
2012 ಮಾಡಲು. ಸೆಕೆಂಡ್ ಓನರ್, 90,000 ರನ್ನಿಂಗ್ ಆಗಿದೆ. ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ.
ತುಂಬಾ ಚೆನ್ನಾಗಿದೆ ವೆಹಿಕಲ್ ಇದು. ಟೈರು ಕೂಡ ನೋಡ್ಬೋದು ನೀವು, ಮ್ಯಾಗ್ ವೀಲ್ ಇದೆ, ಶೋರೂಮ್ ಮ್ಯಾಗ್ ಇದೆ. ಇಂಟೀರಿಯರ್ ಕೂಡ ನೀವು ನೋಡ್ಬೋದು, ಎಕ್ಸ್ಪೆನ್ಸಿವ್ ಆಗಿದೆ.
ಸರ್, ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಅಂತ ಹೇಳಿದ್ರೆ?
ಸರ್, 90,000 ರನ್ನಿಂಗ್ ಆಗಿದೆ.
90,000.
ಎಲ್ಲ ಕೂಡ ಶೋರೂಮ್ ರೆಕಾರ್ಡ್ ಆಗಿದೆ ಗಾಡಿ ಇದು.
ಓಕೆ ಸರ್, ಏನ್ ಕಾಸ್ಟ್ ಹೇಳ್ತಿದ್ದೀರಾ ಸರ್?
ಸರ್, 41 ಲ್ಯಾಕ್ ಹೇಳ್ತಾ ಇದ್ದಾರೆ ಪ್ರೈಸ್ ಇದ್ರದ್ದು.
ಓಕೆ.
ನೀವು ವಿಡಿಯೋ ಮುಖಾಂತರ ಬಂದ್ರೆ 39 ಲ್ಯಾಕ್ಸ್ ಗಾಡಿ ಕೊಡ್ತೀನಿ. 20 ಲ್ಯಾಕ್ಸ್ ತಗೋ ಬರ್ಬೇಕು ಡೌನ್ ಪೇಮೆಂಟ್ ಮಾತ್ರ.
ಫೈನಲ್ ಆಗುತ್ತೆ. 20 ಲ್ಯಾಕ್ಸ್ ಡೌನ್ ಪೇಮೆಂಟ್ ತಂದ್ರೆ ಸಾಕು.
19 ಲ್ಯಾಕ್ಸ್ ಲೋನ್ ಆಗುತ್ತೆ ಸರ್ ಇದು ಕ್ಯಾಶ್ ಸರ್.
19 ಲ್ಯಾಕ್ಸ್ ಲೋನ್ ಆಗುತ್ತೆ. ಸರ್, Innova K09 Mysuru ಗಾಡಿ ಹೇಳಿ ಸರ್, ಡೀಟೇಲ್ ಹೇಳಿ ಸರ್.
ಸರ್, ಇದು 2015 single owner V version ಗಾಡಿ ಇದು.
ಓಕೆ.
ಶೋರೂಮ್ ರೆಕಾರ್ಡೆಡ್ ಇದು ಕೂಡ. ನೀವು ಗಾಡಿ ಇಂಟೀರಿಯರ್ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿದೆ ನೋಡಿ. ಪ್ಯೂರ್ ಲೆದರ್ ಸೀಟ್ಸ್ ಕೂಡ ಇದೆ.
ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ sir?
Sir, 87 kilometres running ಆಗಿದೆ. Genuine sir, showroom recorded.
ಏಕಮಾಲೀಕರ ಗಾಡಿ.
ಹೌದು ಸರ್.
ಏನ್ ಹೇಳ್ತಾ ಇದ್ದೀರಾ ಸರ್ ಫಸ್ಟ್?
ಸರ್, ಇದ್ರ ಕಾಸ್ಟ್ ಬಂದು 13.50 lakhs ಹೇಳ್ತಾ ಇದ್ದಾರೆ. ನೀವು ವಿಡಿಯೋ ಮುಖಾಂತರ ಬಂದ್ರೆ 50,000 ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
13 ಲ್ಯಾಕ್ ಫೈನಲ್ ಆಗುತ್ತೆ.
ಹೌದು ಸರ್.
ಲೋನ್ ಎಷ್ಟಾಗುತ್ತೆ ಸರ್?
ಸರ್, ಇದಕ್ಕೆ ಲೋನ್ ಬಂದು 9 ಲಕ್ಷ ಆಗುತ್ತೆ ಸರ್.
9 ಲಕ್ಷ ಲೋನೇ ಆಗುತ್ತೆ.
ಹೌದು ಸರ್. 4 ಲಕ್ಷ ಬರೀ ತಗೊಂಡ್ಬಿಟ್ಟೆ ಗಾಡಿ ಕೊಡ್ತೀನಿ ಸರ್.
ಸರ್, ರಿಟ್ಸ್ ಬಗ್ಗೆ ಹೇಳಿ ಸರ್.
ಸರ್, ಇದು ರಿಟ್ಸ್ ಬಂದು 2014, single owner, 85,000 running ಆಗಿದೆ.
ಓಕೆ, ಮೈಸೂರು ಗಾಡಿ,
ಮೈಸೂರು ಗಾಡಿ ಸರ್ ಇದು. VDI diesel.
Diesel,
20+ ಇದು, 25 ಗಂಟೆ ಮೈಲೇಜ್ ಕೂಡ ಕೊಡ್ಬೋದು ಇದು. ಇಂಟೀರಿಯರ್ ಕೂಡ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. White and combination black, pure leather seats ಇದೆ.
well maintained.
ಶೋರೂಮ್ ರೆಕಾರ್ಡೆಡ್. ಇಂಜಿನ್ ಕೂಡ ತುಂಬಾ ಎಕ್ಸ್ಪೆನ್ಸಿವ್ ಆಗಿದೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಎಷ್ಟನೇ owner sir?
Single owner sir, single owner.
Single owner. ಎಷ್ಟು ಕಿಲೋಮೀಟರ್ ಡ್ರಿವನ್ ಅಂತ ಹೇಳಿದ್ರೆ?
Sir, 90,000 running ಆಗಿದೆ ಸರ್.
ಏನ್ ಪ್ರೈಸ್ ಮಾಡ್ತಿದ್ರೆ ಸರ್?
ಸರ್, ಇದು 475 ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
475. ಲೋನ್ ಆಗುತ್ತೆ ಸರ್ ಇದಕ್ಕೆ?
ಹಾ, ಹೌದು ಸರ್. ಬರೀ 50,000 ತಗೊಂಡ್ರೆ ಸಾಕು ಸರ್, ಲೋನ್ ಮಾಡ್ಕೊಡ್ತೀವಿ. ಹೌದು ಸರ್, 50,000 ಗಾಡಿ ಕೊಡ್ತೀನಿ ಸರ್.
50,000 ಡೌನ್ ಪೇಮೆಂಟ್ ತಗೊಂಡ್ರೆ ರಿಟ್ಸ್ ಎತ್ಕೊಂಡು ಹೋಗ್ಬೋದು.
ನೀವು ವಿಡಿಯೋ ಮುಖಾಂತರ ಬಂದ್ರೆ ಸರ್, ತುಂಬಾ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
Sir, Tata Nano ಇದೆ, ಹೇಳಿ ಸರ್.
ಸರ್, ನ್ಯಾನೋ ಬಂದು ಇದು 2013 model, single owner, only 20,000 running ಆಗಿದೆ. ಶೋರೂಮ್ ರೆಕಾರ್ಡೆಡ್. ಇಂಜಿನ್ ಕೂಡ ತುಂಬಾ ಎಕ್ಸ್ಪೆನ್ಸಿವ್ ಆಗಿದೆ, ಗಾಡಿ ಕೂಡ ಎಕ್ಸ್ಪೆನ್ಸಿವ್ ಆಗಿದೆ. ತುಂಬಾ ಬ್ಲೂ ಕಲರ್ ತುಂಬಾ ಚೆನ್ನಾಗಿದೆ ನೋಡಿ ಗಾಡಿ. 20,000 ಜೆನ್ಯೂನ್ ಓಡಿರೋದು ಸರ್ ಇದು.
20,000 ಜೆನ್ಯೂನ್.
ಹೌದು. ಇದ್ರ ಪ್ರೈಸ್ ಬಂದು 1.45 ಅಂತ ಕೋಟ್ ಮಾಡ್ತಾ ಇದ್ದಾರೆ ಕಸ್ಟಮರ್. ನಿಮ್ ವಿಡಿಯೋ ಮುಖಾಂತರ ಒಂದು ಆನ್ ಟೇಬಲ್ ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್.
ಸರ್, ಎಷ್ಟನೇ ಓನರ್ ಸರ್ ಇದು?
ಸಿಂಗಲ್ ಓನರ್ ಸರ್ ಇದು.
Single owner.
ಹೌದು ಸರ್. ಟೈರು ಕೂಡ ನೋಡ್ಬೋದು ಸರ್ ನೀವು, ತುಂಬಾ ಚೆನ್ನಾಗಿದೆ. ಹೊಸ ಟೈರ್ ಇದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಸರ್.
ಓಕೆ, ಲೋನ್ ಆಗುತ್ತೆ ಸರ್ ಇದಕ್ಕೆ?
ಹಾ, ಹೌದು ಸರ್, ಲೋನ್ ಕೂಡ ಆಗುತ್ತೆ ಸರ್ ಇದಕ್ಕೆ.
ಸರ್, ಇಲ್ಲಿ ಎರಡೆರಡು ಸ್ವಿಫ್ಟ್ ಇದೆಯಲ್ಲ, ಹೇಳಿ ಸರ್.
ಸರ್, ಇದು ಸ್ವಿಫ್ಟ್ ಬಂದು 2012, ಸೆಕೆಂಡ್ ಓನರ್ ಇದು.
ಓಕೆ.
ಮೈಸೂರು ನಂಬರು. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಬರೀ 50,000 ಓಡಿದೆ. ಜೆನ್ಯೂನ್ ವೆಹಿಕಲ್ ಸರ್ ಇದು, ಶೋರೂಮ್ ರೆಕಾರ್ಡೆಡ್ ಗಾಡಿ.
ಓಕೆ.
ಪ್ರೈಸ್ 4.5 ಲಕ್ಷ ಹೇಳ್ತಾ ಇದ್ದಾರೆ. ನಿಮ್ ವಿಡಿಯೋ ಮುಖಾಂತರ ಬಂದ್ರೆ ಆನ್ ಟೇಬಲ್ ಕಮ್ಮಿ ಆಗುತ್ತೆ ಸರ್. ಇಂಟೀರಿಯರ್ ಕೂಡ ನೀವು ನೋಡಬಹುದು, ತುಂಬಾ ಚೆನ್ನಾಗಿದೆ. ನಮ್ಮ ಹತ್ರ ಯಾವ ಗಾಡಿ ತಗೊಂಡ್ರೆ ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಆಮೇಲೆ ಒರಿಜಿನಾಲಿಟಿ ಇರುತ್ತೆ ಸರ್ ಗಾಡಿ ಕೂಡ.
ಶೋರೂಮ್ ರೆಕಾರ್ಡೆಡ್ ಇರುತ್ತೆ.
Showroom recorded sir.
Sir, ಇಲ್ಲೊಂದು ಇದೆಯಲ್ಲ ಇನ್ನೊಂದು?
ಸರ್, ಇದು ಬಂದು 15 ಮಾಡಲ್ ಇದು, ಸೆಕೆಂಡ್ ಓನರ್.
ಓಕೆ.
590 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ನಿಮ್ ಕಡೆಯಿಂದ ವಿಡಿಯೋ ಮುಖಾಂತರ ಬಂದ್ರೆ ಆನ್ ಟೇಬಲ್ ಇನ್ನೂ ಕಮ್ಮಿ ಮಾಡಿಸ್ಕೊಡ್ತೀನಿ ಸರ್.
ಸರ್, ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್ ಎರಡು?
ಸರ್, ಇದು 50,000 ಓಡಿದೆ sir. Showroom recorded, genuine vehicle sir.
Sir, ಎರಡಕ್ಕೂ ಲೋನ್ ಆಗುತ್ತಾ?
ಹೌದು ಸರ್, ಎರಡಕ್ಕೂ ಕೂಡ ಲೋನ್ ಆಗುತ್ತೆ. ಇದಕ್ಕೆ ಬರೀ 1 ಲಕ್ಷ ತಗೊಂಡ್ರೆ ಸಾಕು ಸರ್, ಗಾಡಿ ಕೊಡ್ತೀನಿ.
1 ಲಕ್ಷ.
ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಸರ್. ಎರಡು ಕೂಡ ಡೀಸೆಲ್ ವೆಹಿಕಲ್ ಇದು.
ಓಕೆ.
20ರಿಂದ 27 ಪ್ಲಸ್ ಬರುತ್ತೆ ಸರ್ ಮೈಲೇಜ್ ಇದು.
ಮೈಲೇಜ್ ಅಂತೂ ಮಾತಾಡಂಗೇ ಇಲ್ಲ ಸ್ವಿಫ್ಟ್ ವಿಡಿಗೆ.
ತುಂಬಾ ಚೆನ್ನಾಗಿ ಮೈಲೇಜ್ ಕೂಡ ತುಂಬಾ ಚೆನ್ನಾಗಿದೆ. ವಿತ್ ABS sir ಇದು ಗಾಡಿ.
With ABS.
ಹೌದು.
ಎರಡು ವಿಡಿಐ ಅಲ್ವಾ ಸರ್?
ಹೌದು, ಎರಡು VDI sir. ಎರಡು ಕೂಡ ಡೀಸೆಲ್ ವೆಹಿಕಲ್.
ಓಕೆ.
ಮತ್ತೆ genuine vehicle sir. Brand new tyres ಗಳಿದೆ ಗಾಡಿಲಿ, ಏನು ಕೆಲಸ ಇಲ್ಲ, ತುಂಬಾ ಚೆನ್ನಾಗಿದೆ. ಎಕ್ಸೆಂಟ್.
ಸರ್, ಇಲ್ಲೊಂದು ಸ್ಯಾಂಟ್ರೋ ಇದೆಯಲ್ಲ ಸರ್?
ಸರ್, ಸ್ಯಾಂಟ್ರೋ ಬಂದು 2014 model, second owner, showroom recorded, 75,000 running ಆಗಿದೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಓಕೆ, ಎಷ್ಟನೇ owner sir?
Sir, second owner ಇದು. ಇಂಟೀರಿಯರ್ ಕೂಡ ನೋಡ್ಬೋದು ನೀವು, ಪ್ಯೂರ್ ಲೆದರ್ ಸೀಟ್ಸ್ ಇದೆ.
ಓಕೆ,
ಆಮೇಲೆ ಜೆನ್ಯೂನ್ ವೆಹಿಕಲ್ ಇದು.
ಪ್ರೈಸ್ ಏನು ಹೇಳ್ತಿದ್ರಾ ಸರ್?
ಇದು ಪ್ರೈಸ್ ಬಂದು ಸರ್ 325 ಹೇಳ್ತಾ ಇದ್ದಾರೆ.
ಓಕೆ.
ಆನ್ ಟೇಬಲ್ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್.
ಫೈನಲ್ ಎಷ್ಟಕ್ಕಾಗ್ಬೋದು ಸರ್?
ಬರೀ ಸರ್, ಬರೀ 70,000 ತಗೊಬಂದ್ರೆ ಲೋನ್ ಮಾಡ್ಕೊಡ್ತೀನಿ ಸರ್.
70,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
ಹೌದು ಸರ್.
ಯಾವ ವೇರಿಯಂಟ್ ಸರ್ ಇದು?
ಸರ್, GLS ಇದು, top end.
GLS top end, AC, power steering, power windows,
Power window ಎಲ್ಲ ಕೂಡ ಬರುತ್ತೆ ಇದರಲ್ಲಿ.
4 power windows.
ಸರ್, ಇನೋವಾ ಬಗ್ಗೆ ಡೀಟೇಲ್ ಹೇಳಿ ಸರ್.
ಸರ್, ಇನೋವಾ ಬಂದು ಇದು 2012, second owner, brand new tyre ಇದೆ.
Okay.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಗಾಡಿ ವಿ ವರ್ಷನ್,
ಓಕೆ
ಆಮೇಲೆ ಶೋರೂಮ್ ರೆಕಾರ್ಡೆಡ್ ಓಡಿರೋದು ಗಾಡಿ, ಜೆನ್ಯೂನ್ ವೆಹಿಕಲ್.
ಓಕೆ
ಇದ್ರ ಪ್ರೈಸ್ ಬಂದು 9.5 ಲಕ್ಷ ಹೇಳ್ತಾ ಇದ್ದಾರೆ.
ಓಕೆ
ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತಾರೆ ಸರ್.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಆನ್ ಟೇಬಲ್ ಬಂದ್ರೆ ಇನ್ನೂ ಕಮ್ಮಿ ಆಗುತ್ತೆ.
ಅಂತ ಬಂದ್ರೆ ಇನ್ನೂ ಕಮ್ಮಿ ಆಗುತ್ತೆ. ನಿಮ್ಮ ವಿಡಿಯೋ ಮುಖಾಂತರ ಬಂದ್ರೆ ಅದರಲ್ಲೂ ಕೂಡ ಇನ್ನೂ ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ, ಇನ್ನೂ ಕಮ್ಮಿ ಮಾಡ್ಕೊಡ್ತೀರಾ ಸರ್. ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್, ಲೋನ್ಗೆ ಬರೀ 3 ಲ್ಯಾಕ್ಸ್ ರುಪೀಸ್ ತಂದ್ಕೊಟ್ರೆ ಸಾಕು ಸರ್.
ಮಿಕ್ಕಿದ ಲೋನ್?
ಮಿಕ್ಕಿದ ಲೋನ್. ಸರ್, ಇದು ಇಂಟೀರಿಯರ್ ಕೂಡ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಇಂಟೀರಿಯರ್ ಕೂಡ. ಕಾಂಬಿನೇಷನ್ ಬಂದು ಬ್ರೌನ್ ಇದೆ ಸೀಟ್ಸ್ ಕವರ್. ಹೌದು, ತುಂಬಾ ಚೆನ್ನಾಗಿದೆ ಸರ್. ಪ್ಯೂರ್ ಲೆದರ್ ಸೀಟ್ಸ್ ಅದು ಸರ್.
ಸರ್, ಇನೋವಾ ಕ್ರಿಸ್ಟಾ ಬಗ್ಗೆ ಹೇಳಿ ಸರ್.
ಸರ್, ಇನೋವಾ ಕ್ರಿಸ್ಟಾ ಬಂದು 2016 model, single owner, 2.4 Version, official use ಆಗಿದೆ ಗಾಡಿ ಇದು.
2.4. Okay.
Brand new tyre ಇದೆ, ಮ್ಯಾಗ್ ವೀಲ್ ಶೋರೂಮ್ ಇದೆ. ಆಮೇಲೆ ಇಂಟೀರಿಯರ್ ಕೂಡ ನೀವು ನೋಡ್ಬೋದು, ತುಂಬಾ ಎಕ್ಸ್ಪೆನ್ಸಿವ್ ಆಗಿದೆ. ಶೋರೂಮ್ ರೆಕಾರ್ಡೆಡ್ ಸರ್ ಇದು. ಓಡಿರೋದು 98,000 ಓಡಿದೆ.
98,000 kilometer
ಇದು ಕಾಸ್ಟ್ ಬಂದು 17 ಲ್ಯಾಕ್ಸ್ ಹೇಳ್ತಾ ಇದ್ದಾರೆ.
ಓಕೆ.
ನೀವು ವಿಡಿಯೋ ಮುಖಾಂತರ ಬಂದ್ರೆ ಆನ್ ಟೇಬಲ್ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಸರ್.
ಸರ್, ಸಿಂಗಲ್ ಓನರ್ ಅಲ್ಲ ಸರ್ ಇದು?
ಹೌದು ಸರ್, ಸಿಂಗಲ್ ಓನರ್ ಸರ್. ಲೋನ್ಗೆ ಬೇಕಾದ್ರೆ ಬರೀ 3 ಲ್ಯಾಕ್ಸ್ ರುಪೀಸ್ ಕೊಟ್ರೆ ಸಾಕು ಸರ್, ಗಾಡಿ ಕೊಡ್ತೀನಿ.
3 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ತಗೊಂಡು ಹೋಗ್ಬೋದು.
ಹೌದು ಸರ್.
ಇನೋವಾ ಕ್ರಿಸ್ಟಾ.
ಅವ್ರ ಸೀಟ್ಸ್ ಅಲ್ಲಿ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ ಸೀಟ್ಸ್ ಕೂಡ. ಆಮೇಲೆ ಗೌರ್ಮೆಂಟ್ ಅಫಿಷಿಯಲ್ ಯೂಸ್ ಮಾಡಿರೋ ಗಾಡಿ ಸರ್ ಇದು.
ಓಕೆ.
ತುಂಬಾ ಚೆನ್ನಾಗಿದೆ ಸರ್ ಗಾಡಿ.
ವೆಲ್ ಮೇಂಟೈನ್ ಆಗಿದೆ.
ಹೌದು.
Sir, demanded car eco, detail ಹೇಳಿ ಸರ್.
ಸರ್, ಈಕೋ ಬಂದಿದೆ ಟಾಪ್ ಎಂಡ್. ಇದರಲ್ಲಿ ಏರ್ ಬ್ಯಾಗ್ಸ್ ಕೂಡ ಬರುತ್ತೆ.
ಓಕೆ.
ಸೆಂಟ್ರಲ್ ಲಾಕ್ ಬರುತ್ತೆ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ನೀವೆಲ್ಲ ಕೂಡ ನೋಡ್ಬೋದು. ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ. 1 ಲ್ಯಾಕ್ ಕಿಲೋಮೀಟರ್ ಜೆನ್ಯೂನ್ ಓಡಿರೋದು, ಶೋರೂಮ್ ರೆಕಾರ್ಡೆಡ್ ಗಾಡಿ ಇದು. ಇದು ಪ್ರೈಸ್ ಬಂದು 575 ಹೇಳ್ತಾ ಇದ್ದಾರೆ.
575.
ಹೌದು, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ಯಾವ ಮಾಡಲ್ ಅಂತ ಹೇಳಿದ್ರಿ ಸರ್?
ಸರ್, ಇದು 2020.
120. ಸರ್, ಲೋನ್ ಆಗುತ್ತೆ ಸರ್ ಇದಕ್ಕೆ?
ಲೋನ್ ಕೂಡ ಆಗುತ್ತೆ ಸರ್. ಬರೀ 1.5 ಲಕ್ಷ ತಂದ್ಕೊಟ್ರೆ ಸರ್ ಗಾಡಿ.
1.5 ಲಕ್ಷ ತಗೊಂಡ್ರೆ ಡಿಮ್ಯಾಂಡ್ ಗಾಡಿ ತಗೊಂಡು ಹೋಗ್ಬೋದು.
ಹೌದು ಸರ್.
K 09, Mysuru ಗಾಡಿ.
ಸರ್, ಹೌದು.
ಸಿಂಗಲ್ ಓನರ್ ಅಲ್ಲ ಸರ್ ಇದು?
ಹೌದು sir, single, second owner sir ಇದು.
Second owner, okay. Sir, petrol CNGನಾ sir ಇದು?
Sir, petrol sir. Pure petrol ಓಡಿರೋದು.
Pure petrol ಓಡಿದೆ.
ಹೌದು.
ಸರ್, ರೆನಾಲ್ಟ್ ಡಸ್ಟರ್ ಇದೆ, ಹೇಳಿ ಸರ್.
ಸರ್, ಇದು ಡಸ್ಟರ್ ಬಂದು 2015, single owner, RXL ಇದು.
Okay.
110 PSB.
110 PS.
ಹೌದು, 18 20+ ಮೈಲೇಜ್ ಬರುತ್ತೆ ಸರ್ ಇದು. ಆಮೇಲೆ ಇಂಟೀರಿಯರ್ ಕೂಡ ನೀವು ನೋಡಬಹುದು, ತುಂಬಾ ಚೆನ್ನಾಗಿದೆ. 85,000 ರನ್ನಿಂಗ್ ಆಗಿದೆ ಸರ್ ಇದು ಗಾಡಿ ಇದು.
ಓಕೆ.
ಪ್ರೈಸ್ ಬಂದು ಇದು 575 ಹೇಳ್ತಾ ಇದ್ದಾರೆ. ನಿಮ್ ವಿಡಿಯೋ ಮುಖಾಂತರ ಬಂದು ಆನ್ ಟೇಬಲ್ ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್.
ನೆಗೋಷಿಯಬಲ್ ಆಗುತ್ತೆ ಸರ್. ಲೋನ್ ಆಗುತ್ತೆ ಸರ್ ಇದಕ್ಕೆ?
ಹಾ ಸರ್, ಲೋನ್ ಕೂಡ ಆಗುತ್ತೆ ಇದಕ್ಕೆ. ಬರೀ 1.5 ಲಕ್ಷ ಕೊಟ್ಟರೆ ಸಾಕು ಸರ್, ಗಾಡಿ ಕೊಡ್ತೀನಿ ಸರ್.
1.5 ಲಕ್ಷ ತಗೊಂಡ್ರೆ ಡಸ್ಟರ್ ತಗೊಂಡ್ ಹೋಗ್ಬೋದು.
ಹೌದು ಸರ್. ಸರ್, ಇದು ಕಲರ್ ಬಂದು ತುಂಬಾ ಡಿಮ್ಯಾಂಡೆಡ್ ಕಲರ್ ಇದು.
ಓಕೆ.
ರೇರ್ ಸಿಗೋದು ಸರ್ ಕಲರ್ ಡಸ್ಟರ್ ಅಲ್ಲಿ ಇದು.
ಓಕೆ.
ತುಂಬಾ ಚೆನ್ನಾಗಿದೆ ಸರ್, ಕಲರ್ ಕೂಡ ನೀವು ನೋಡ್ಬೋದು.
ಸರ್, ಆಡಿ A6 ಬಗ್ಗೆ ಹೇಳಿ ಸರ್.
ಸರ್, ಇದು ಬಂದು 2012 ಮಾಡಲು. ವಿತ್ NOC ಕೊಡ್ತೀವಿ ಸರ್.
With NOC.
ಹೌದು ಸರ್. ಇದು ಬಂದು ಕಾಸ್ಟ್ ಬಂದು 9 ಲ್ಯಾಕ್ಸ್ ರುಪೀಸ್ ಹೇಳ್ತಾ ಇದ್ದಾರೆ ಸರ್. ನೀವು ವಿಡಿಯೋ ಮುಖಾಂತರ ಬಂದ್ರೆ ಆನ್ ಟೇಬಲ್ ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್.
ಎಷ್ಟು ಸರ್?
ಇಂಟೀರಿಯರ್ ಕೂಡ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಜನ ನೋಡಿರೋದು ಸರ್ ಗಾಡಿ ಇದು.
ಓಕೆ.
68,000 ರನ್ನಿಂಗ್ ಆಗಿದೆ ಸರ್.
68.
ಹೌದು.
ಏನ್ ಕಾಸ್ಟ್ ಹೇಳ್ತೀರಾ ಸರ್?
ಸರ್, ಕಾಸ್ಟ್ ಬಂದು 9 ಲ್ಯಾಕ್ಸ್ ಹೇಳ್ತಾ ಇದ್ದಾರೆ ಸರ್.
ನೆಗೋಷಿಯಬಲ್ ಆಗುತ್ತೆ ಸರ್?
ಹಾ, ನಿಮ್ಮ ವಿಡಿಯೋ ಮುಖಾಂತರ ಒಂದು ಆನ್ ಟೇಬಲ್ ನೆಗೋಷಿಯೇಟ್ ಮಾಡ್ಕೊಡ್ತೀನಿ sir.
With NOC.
With NOC sir. Sir, ಇದು ಇನ್ನೊಂದು ನೋಡ್ಬೋದು ನೀವು. ಇದರಲ್ಲಿ ಟಿವಿ ಕೂಡ ತುಂಬಾ ಚೆನ್ನಾಗಿದೆ ಸರ್.
ಓಕೆ.
ನೋಡಿದ್ರೆ ಟಿವಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಇದರಲ್ಲಿ.
ಚೆನ್ನಾಗಿದೆ. ಓಕೆ.
ಸಿಸ್ಟಮ್ ಕೂಡ ತುಂಬಾ ಚೆನ್ನಾಗಿದೆ. ಗಾಡಿ ಇಂಟೀರಿಯರ್ ನೋಡಿಬಹುದು ನೀವು, ತುಂಬಾ ಚೆನ್ನಾಗಿದೆ. ಪ್ಯೂರ್ ಲೆದರ್ ಸೀಟ್ಸ್ ಇದೆ sir.
ವೆಲ್ ಮೇಂಟೈನ್ ಆಗಿದೆ. Pure leather seats. Sir, i10 ಇದೆ, ಡೀಟೇಲ್ ಹೇಳಿ ಸರ್.
ಸರ್, 2009 ಸ್ಪೋರ್ಟ್ಸ್ ಇದು.
Okay.
Second owner, showroom recorded, genuine ಗಾಡಿ ಇದು.
ಓಕೆ.
ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಆಮೇಲೆ ಸ್ಪೋರ್ಟ್ಸ್ ಎಡಿಷನ್ ಇದು. ಆಟೋಮೆಟಿಕ್ ವರ್ಷನ್ ಗಾಡಿ. ಇಂಟೀರಿಯರ್ ಕೂಡ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ.
ಓಕೆ.
ಪ್ರೈಸ್ ಬಂದು 320 ಕಸ್ಟಮರ್ ಆಸ್ಕಿಂಗ್ ಪ್ರೈಸ್ ಹೇಳ್ತಾ ಇದ್ದಾರೆ.
ಓಕೆ.
ನಿಮ್ ವಿಡಿಯೋ ಮುಖಾಂತರ ಬಂದ್ರೆ 290ಗೆ ಆಗುತ್ತೆ ಸರ್.
290ಗೆ ಆಗುತ್ತೆ.
ಹೌದು ಸರ್.
ಸರ್, ಲೋನ್ ಆಗುತ್ತೆ ಸರ್?
ಹಾ, ಲೋನ್ ಆಗುತ್ತೆ ಸರ್, ಖಂಡಿತ ಮಾಡ್ಕೊಡೋಣ ಸರ್. ಬ್ಯಾಕ್ ವೈಪರ್ ಬರುತ್ತೆ.
ಓಕೆ.
ಸ್ಪೋರ್ಟ್ ವರ್ಷನ್ ಇದು. ತುಂಬಾ ಚೆನ್ನಾಗಿರುತ್ತೆ. ಮೈಲೇಜ್ ಕೂಡ ಎಕ್ಸ್ಪೆನ್ಸಿವ್ ಆಗಿ ಬರುತ್ತೆ. 18 ಇಂದ ಪ್ಲಸ್ 20 ಅಂತ ಬರುತ್ತೆ.
20 ತನಕ ಮೈಲೇಜ್ ಬರ್ಬೋದಾ ಸರ್?
ಹೌದು ಸರ್.
ಸ್ಮಾಲ್ ಫ್ಯಾಮಿಲಿಗೆ ಒಳ್ಳೆ ಗಾಡಿ.
ಸ್ಮಾಲ್ ಫ್ಯಾಮಿಲಿಗೆ ಒಳ್ಳೆ ಗಾಡಿ ಸರ್. ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್ ಇದರಲ್ಲಿ.
ಓಕೆ.
ಪವರ್ ಸ್ಟೀರಿಂಗ್, AC ಕೂಡ ಎಲ್ಲ ರನ್ನಿಂಗ್ ಇದೆ. ಬ್ರ್ಯಾಂಡ್ ನ್ಯೂ ಟೈರ್ಗಳು ನೋಡ್ಬೋದು ನೀವು.
ಹ್ಮ್ ಹ್ಮ್
ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ.
Sir, Baleno?
Sir, Bolero single owner, 2017 ಮಾಡಲಿದ್ದು.
Okay.
ಬರೀ 65,000 ರನ್ನಿಂಗ್ ಆಗಿದೆ.
Petrol, diesel sir?
Sir, petrol ಇದು. Top end push button sir ಇದು.
ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ sir?
Sir, 65,000 running ಆಗಿದೆ. ಇಂಟೀರಿಯರ್ ಕೂಡ ನೀವು ನೋಡ್ಬೋದು, ಪ್ಯೂರ್ ಕಾಟನ್ ಸೀಟ್ಸ್ ಎಲ್ಲ ಇದೆ.
ಏನ್ cost? Okay.
ತುಂಬಾ ಚೆನ್ನಾಗಿದೆ, ಎಕ್ಸ್ಪೆನ್ಸಿವ್ ಆಗಿದೆ. ಕಾಂಬಿನೇಷನ್ ಕೂಡ black to black, red and black combination ಇದು. ಬ್ರ್ಯಾಂಡ್ ನ್ಯೂ ಟೈರ್ ನೋಡಬಹುದು, ಮ್ಯಾಗ್ ವೀಲ್ ಕೂಡ ಇದೆ, ಬ್ಯಾಕ್ ವೈಪರ್ ಕೂಡ ಬರುತ್ತೆ ಇದಕ್ಕೆ.
Back wiper. Sir, pricing ಹೇಳಿ ಸರ್.
ಸರ್, ಪ್ರೈಸ್ ಬಂದು 675 ಹೇಳ್ತಾ ಇದ್ದಾರೆ.
ಓಕೆ.
ನಿಮ್ಮ ವಿಡಿಯೋ ಮುಖಾಂತರ ಬಂದ್ರೆ ಆನ್ ಟೇಬಲ್ 50,000 ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಸರ್, ಲೋನ್ ಎಷ್ಟಾಗುತ್ತೆ ಸರ್?
ಸರ್, ಈಗ ಬರೀ 1.5 ಲಕ್ಷ ತಗೊಂಡ್ ಕೊಟ್ಟರೆ ಸರ್, ಡೌನ್ ಪೇಮೆಂಟ್ ಗಾಡಿ ಕೊಡ್ತೀನಿ ಸರ್.
1.5 ಲಕ್ಷ ಅಂತಂದ್ರೆ ಗಾಡಿ ಕೊಡ್ತೀರಾ.
ಗಾಡಿ ಕೊಡ್ತೀನಿ ಸರ್.
ಸೊ ಲೋನ್ ಆಗ್ಬೇಕು ಅಂದ್ರೆ ಸಿಬಿಲ್ ಸ್ಕೋರ್ ಕೂಡ ಚೆನ್ನಾಗಿರ್ಬೇಕು.
ಹೌದು ಸರ್.
ಫರಾನ್ ಸರ್, ಎಲ್ಲ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ತುಂಬಾ thanks sir.
Sir, ನಿಮ್ಗೂ ಕೂಡ ತುಂಬಾ thanks sir, most welcome.
Thank you.
ನೀವು ಮಾಡಿರೋ ವಿಡಿಯೋ ಮುಖಾಂತರ ಬಂದ್ರೆ ಸರ್, ನಿಮ್ ವಿಡಿಯೋ ಇಂದ ನೋಡ್ಕೊಂಡು ಯಾರು ಬಂದು ನಮ್ಮ ಹತ್ರ ಕಸ್ಟಮರ್ ನೀವು ವಿಡಿಯೋ ತೋರಿಸಿದ್ರ, ವಿಡಿಯೋ ಮುಖಾಂತರ ಬಂದಿದೀವಿ ಅಂತ ಹೇಳಿದ್ರೆ ₹15,000 ನಾನು ಡಿಸ್ಕೌಂಟ್ ಮಾಡಿ ಗಾಡಿ ಕೊಡ್ತೀನಿ ಸರ್.
ಓಕೆ. ಡಿಸ್ಕೌಂಟ್ ಮಾಡ್ಕೊಡ್ತೀರಾ?
ಕಸ್ಟಮರ್ ಕೂಡ ತುಂಬಾ ಖುಷಿ, ಹ್ಯಾಪಿ ಆಗಿಂದ ಹೋಗ್ಬೇಕು ಸರ್ ನಮ್ಮ ಹತ್ರ ಇಂದ.
ಹ್ಯಾಪಿಯಿಂದ ಹೋಗ್ಬೇಕು. ಓಕೆ.
ತುಂಬಾ ಗಾಡಿಗೆಲ್ಲ ಜೆನ್ಯೂನ್ ಗಾಡಿ ಇರೋದು. ಆಮೇಲೆ customer vehicle sir, Full good condition and happy customer sir.
okay. Okay, ಮತ್ತೆ Car Nation ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ ಸರ್ ಇದು?
Sir, ನಮ್ಮ Car Nation ಆಫೀಸ್ ಬಂದು New Sayyaji Rao Road, Bombu Bazar, near Highway Circle sir, Mysuru.
Mysuru. Mysuru. ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.